ವಕೀಲರು ಫುಲ್ ಬುದ್ಧಿ ಜೋಕ್ಲೆಗ್. ಜುಂಚಿ ಯಾನೆ ಚಿಂಟಪ್ಪಿ. Hi, hello, namaste, welcome to my YouTube channel. ಏನೇ ನಮ್ಮ ಇಲ್ಲಡೆ ಬಿನ್ನಿರು ಬೈದರು. ದಾದೆಗೆ ಬಿನ್ನಿರು ಬೈದರು ಪಂಡ, ಏನಿ ಮಿಸ್ಸಸ್ಗೆ ತಮ್ಮನ ಪದ ಬೈದರು. ಏರ್ ಪಂಡ ಎನ್ನ ಅಣ್ಣೆ ಬೊಕ್ಕ ಅಣ್ಣನ ಮಿಸ್ಸಸ್ ಜೋಕು ಪುರ ಬೈದರು. ಸೋಕ್ಲ ಪುರ ಪಾತಿರ್ಗ ಬೊಕ್ಕ ದಾದ ಪುರ ಪ್ರಿಪೇರ್ ಮಂತೊಂದುಲ್ಲೆರ್. ತೊಕ್ಕ ಕೋರಿ ಪುರ ಬೈದುಂಡು. ತೊಕ್ಕ ದಾದ ಮಂತೊಂದುಲ್ಲೆರ್ ಬಲಿ ಪೋಯಿ. ಸ್ವೀಟ್ ಪುರ ಮುಲ್ಪೊಂಡು ಇತ್ತೆ ರೆಡಿ ಆವೊಂದುಂಡು. ಏರೆಗ್ಲ ಗೊತ್ತು ಜನ ವೀಡಿಯೋ ಮನ್ಪುನ ವಿಷಯ ಪೋಯಿ. ಎಸ್ ಎಂದು ಹರೀಶನ್ನೇ ಬೊಕ್ಕ ಎನ್ನ ಅತ್ತಿಗೆ ಬೊಕ್ಕ ಆಯನ ಪೋಕ್ರಿ ಸುಬ್ಬೆಯವರು ಉಲೇ ಪೋಯಿ ಬಲ್ ಪಾಪ ಹರೀಶಣ್ಣ ಮಗಲ್. ಸೊ ಆಡೋರ ಪಾತಿರಗ. ಓಕೆ, ಮುತ್ರಲ್ ಉಂತುಜೆ ಪೋದುಲ್ಲೆ ತುಲೆ. ಅವೇ ಅದೇ ಅವೇ ಹೇ ತಮ್ಮೆ ತಮ್ಮೆ ಫುಲ್ ಜೋರು. ದಾದ ರೆಡಿ ಮಂತೊಲ್ಲಾರು? ಸಾರುಗು ಬೇತೆ, ಕಬಾಬುಗು ಬೇತೆ, ಕಡೆದ ಪೂರ ದೀತಿರಿ. ಎಂಕಲ್ನ ಗುಲಾಬೆಕ್ಕ ಗೊತ್ತಿರದ? ಗುಲಾಬೆಕ್ಕ ವಿಷಯ ಗೊತ್ತಿರದ? ಎನ್ನ ಅಮ್ಮ ಎಂಚ ಇನಿ ದಾದ ಸುಕ್ಕನ ಏನ?
ಸುಕ್ಕ.
ಸುಕ್ಕ. ಗುಲಾಬೆಕ್ಕ ಸ್ಪೆಷಲ್ ಸುಕ್ಕ ಇನ್ ರೆಡಿ ಆವೊಂದುಂಡು. ಓಕೆ, ಎಂಚ ಮನ್ಪುರ ಅಂತ ಇಬೋವೆ ವಿಧಾನ ತೆರಿಪಾದ ಕೊರೊಂದುಲ್ಲೆರ್ ಹರೀಶ್ ಕಲ್ಲಡ್ಕ ಮೇರು. ತುಲೆ ಇತ್ತೆ ಎಂಚ ಬನೋಡು ಇರು ಕಬಾಬ್ ಎಂಚ <laughs> ಕಬಾಬ್ ಅನ್ನಾರು. ಅತ್ತಿಗೆ ಎಂಚ ಎಡ್ಡೆ ಮನ್ಪೇರ ಕಬಾಬುರ ಮೂಲು? ಕೆತ್ತಿನ ನನಗೆ ಗೊತ್ತಾಪುಂಡು, ಭಯಂಕರ ಒಂಜಿ ಎಕ್ಸ್ಪೀರಿಯನ್ಸ್ ಅಂದ್ರೆ. ಆಯ್ತು ಸರ್, ಅಣ್ಣ ಬೋಡು ಅರ್ಧ ಆಯ್ತು. ಕಬಾಬ್ದ ಸ್ಪೆಷಲ್, ಕಬಾಬ್ದ ಸ್ಪೆಷಲ್ ಎಂಗ್ಲ ಅತ್ತಿಗೆಗೆ ಈದಾದ ಮಗ ಅಸಿಸ್ಟೆಂಟ್. ದಾದ ಪಾಡೊಂದುಲ್ಲ ಅತ್ತಿಗೆ ಐಕೆ? ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿರಿ. ಕಬಾಬ್ದ ಪೊಡಿ, ಹೊಸ ಕಬಾಬ್ದ ಪೊಡಿ, SN chicken ಕಬಾಬ್ ಒಂದು ನಮ್ಮ ಲೋಕಲ್ ಅದು ರೆಡಿ ಮನ್ಪುನವು. ಮಸ್ತ್ ಟೇಸ್ಟ್ ಆಪುಂಡು ಮಾತ್ರ. ಮಾತ ಅಂಗಡಿ ಇಪ್ಪು. ಮಿಸ್ಟರ್ ಹರೀಶ್ ಹೆಚ್ಚ ಮುಂದೋಕ.
ಪ್ಲೇಟ್ ಬೋಡದಲ್ಲ.
<laughs> ಉಚ್ಚಗಂತೂ ಬಾರಿ ಖುಷಿ ಆದ್ರೆ ನೀನು ಗಮ್ಮತ್ತ ಕೋರಿ ಪೂರ ಬೈದ್ರೆ ತಿಂದದ್ದು ಶೋಕ್ ಕೈಕ ಪೂರ ದೆಕ್ಕೊಂದುಂಡು. ಎಂಕಲ್ನ ಜುಂಚಿ ಯಾನೆ ಚಿಂಟಪ್ಪಿ.
ಖುಷಿ. ನಾ ಅಣ್ಣನಕ್ಲು ಬರ್ತಿದ್ದೇರು. ನಾ ಎನ್ನ ಅಕ್ಕ ಮಾತ ಬರ್ತೀರಿ ಫ್ಯಾಮಿಲಿ. ಸೊ ಖುಷಿ ಉಂಟು.
ತಮ್ಮನದ ಪ್ಲಾನ್ ಪ್ರಮಾಣ ತುಂಬ ಬೈದೇರಿ. ತಮ್ಮನದ ಜಾಸ್ತಿ ಆಗ್ಲಿ ಬತ್ತು ನಾವು ಎಂಕ್ಲೆ ಮಸ್ತ್ ಖುಷಿ.
ಎನ್ನ ಅಮ್ಮ ಅಂತೂ ಮಗಕ್ಲ ಮರ್ಮಲೆಗ್ಲ ಫುಲ್ ಕ್ಲಾಸ್ ಎತ್ತೊಂದುಲ್ಲೆರ್. ಅಕ್ಲೆಗ್ಲಂಚನೆ ಅಮ್ಮ ಪನ್ಪುನ ಪಾತೆರ ಪಂಡ ಐನ್ ಕೇಣಿರನೆ ಅಕ್ಲೆಗ್ ಮಸ್ತ್ ಖುಷಿ.
ವಕೀಲರು ಫುಲ್ ಬುದ್ಧಿ ಜೋಕ್ಲೆಗ್ ಬೇರೆ ವಕೀಲರು ಸುಕ್ಕ ಸ್ಪೆಷಲ್ ಮಾಡ್ಬಿಡಾರೆ ನಮ್ಮ. ಎಂಚ ರೆಡಿ ಆಂಡ? ಎದೊರ್ತಾವ ರೆಡಿ ಅನ್ನಾಗ? ಅರ್ಧ ಗಂಟೆ ರೆಡಿ ಆಪ. ದಾದ ಒಂದುಂಡು?
ಸುಕ್ಕ ಬೇಯೊಂದುಂಡು.
ಸುಕ್ಕ ಪೂರ ಇಂಚ್ ಬೇರೆ. ಓಕೆ, ಬೇಯದುಂಡು. ಬೇತೆ ಕಬಾಬ್ ಪೂರ ಮನೆ ತೀತೇರು. ಕಬಾಬ್ ಪೂರ ಮನೆ ತೀತೇರು.
ಮೊಕುಲು ಎನ್ನ ದೊಡ್ಡಮ್ಮನ ಜೋಕುಲು ಪಂಡ ಎನ್ನ ಅಮ್ಮನ ಪಲಿನ ಜೋಕುಲು. ಅಕಲು ದುಂಬೆ ಅಂಚನೆ ಇಂಕಲ ಪರತಿ ಇಲ್ಲಿ ಪುನಗಲ ಅಮ್ಮ ಅಡಿಗೆ ಮಂತೊಂದು ಪುನಗ ಕಿಚನ್ ದಲ್ಪ ಕುಲೋಂದು ಪಾತೆರೊಂದಿತ್ತೆರ್. ಅಪಗ ಮಣ್ಣದ ನೆಲಟ್ಟು ಕುಲೊಂದು ಇತ್ತನಗಲು ಇನಿ ಮಲ್ಲ ಇಲ್ಲ ಆಂಡಲ ಆ ಇಲ್ಲಲ್ಲಿ ನೆಲಟ್ಟೆ ಕುಲೊಂದು ಅಮ್ಮ ದಾದ ಪನ್ಪೆರ್ ಅವೇನು ಪಾತೆರೊಂದು ಅಮ್ಮನೊಟ್ಟಿಗೆ ಚರ್ಚೆ ಮಂತೊಂದು ಇಪ್ಪೆರ್. ಉಂದು ದಾದನ ಅಕ್ಲೆಗ್ಲ ಖುಷಿ, ಅಮ್ಮಗ್ಲ ಖುಷಿ. ಮೊಕಲ್ನ ಚರ್ಚಿನ ಪಾತೆರನ್ ಕೇಂದ್ ಕೇಂದ್ ಅವೆರ್ದ ಬೊಕ್ಕ ಯಾಲ್ನ ಬೇಲೆ ಮನ್ಪೆರೆ ಸುರು ಮಂತೆ. ಇನಿತ ತಮ್ಮನಡ್ ಬಂಜಿನಕ್ಲೆಗ್ ತಮ್ಮನ ಪಾಡ್ನಗ ಪೊರಿ ಬಜಿಲು ಬಲಸುನ ಒಂಜಿ ಕ್ರಮ ಉಂಡಿಗೆ. ಆ ಪೊರಿ ಬಜಿಲುನು ತಯಾರು ಮನ್ಪುನ ಬೇಲೆನ್ ಯಾನ್ ಮಂತೆ. ಬೇಲೆ ಎಂಚ ಮನ್ಪುನ, ಅವೆಕ್ ದಾದ ಪೂರ ಪಾಡೊಡು ಪನ್ಪುನೇನ್ ಅಮ್ಮಲ ಅತ್ತಿಗೆಲ ಎಂಕ್ ಪಂದ್ ಕೊರಿಯೆರ್. ಟೋಟಲಿ ಇನಿ ಒಂಜಿ ಸ್ಪೆಷಲ್ ರೆಸಿಪಿ ಅಂತೂ ಯಾನ್ ಮಂತೆ ಪನ್ಪುನ ಖುಷಿ ಎಂಕುಂಡು. ಬೊಕ್ಕ ಮೊಕುಲು ಪಾತೆರನು ಬೊಕ್ಕಲ ಕಂಟಿನ್ಯೂ ಮಂತೊಂದಿತ್ತೆರ್, ಯಾನ್ ಕೇನೊಂದೇ ಇತ್ತೆ. ಅಂತೂ ಎಂಕುಲು ಎಲ್ಯ ಉಪ್ಪುನಗ ಎಂಕಲ್ನ ಆ ನೆನಪು ಪಿರ ಮೊಕುಲು ಪಾತೆರ್ನಗ ಎಂಕ್ ನೆನಪಾಂಡ್. ನಮ್ಮ ಪರ ಇಲ್ಲಲ್ ಉಪ್ಪುನಗ ನಮ ಎಂಚ ಇತ್ತ, ಅಕ್ಲು ಪೂರ ಬತ್ತ್ ನಮ್ಮಡ ಎಂಚ ಪಾತೆರೊಂದಿತ್ತೆರ್, ಅಪಗದ ಪಾತೆರ ಕತೆಲ ಇತ್ತೆದ ಪಾತೆರ ಕತೆಲ ಕೇನೊಂದು ಉಪ್ಪುನಗ ಒಂಜಿ ತರ ಮನಸ್ಸುಗಂತೂ ಮಸ್ತ್ ಖುಷಿ ಆವೊಂದಿತ್ತುಂಡು. ಅತ್ತೆಗೆನ ತರೆಕ್ ಪೂ ಮುಡಿತಿನ ಮೈತಿದಿ ತಮ್ಮನ ಪಾಡೆರೆ ಸುರು ಮಂತೆರ್. ಅಂತೂ ಇಂತೂ ಇನಿತ ತಮ್ಮನದ ಕಾರ್ಯಕ್ರಮ ಶುರುವಾಂಡ್. ಅತ್ತಿಗೆ ಅಮ್ಮ ಮಾತೆರ್ಲ ಖುಷಿ ಖುಷಿಟ್ ತಮ್ಮನ ಬಲಸೊಂದಿತ್ತೆರ್. ಎಂಕುಲಂತೂ ದೂರಡ್ ತೂವೊಂದಿತ್ತ. ಜೋಕುಲಂತೂ ದಾದಪುರ ಪಾಡೊಂದುಲ್ಲೆರ್ ಪಂಡುದು ಕ್ಯೂರಿಯಾಸಿಟಿಡ್ ಅವ್ಲ ತೂವೊಂದಿತ್ತ. ಟೋಟಲಿ ಇನಿತ ದಿನ ಎನ್ನ ಮಿಸಸ್ ಬೊಕ್ಕ ಎಂಕ್ ಎಂಕ್ಲೆ ಮಾತ್ರೆಗ್ಲ ಖುಷಿತ ದಿನ ಅಂದ್ ಪನೊಡಾತೆ.
ಹಾ, ಕೊರು ಕೊರು, ಹಾಗೆ ಹೋಗ್ಬೋಡ ಕೊರು. ಹೋದೆ. ಹಾಗೆ ಅಲ್ಲಿಗೆ ಹೋಗ್ಬೋಡ ಕೊರು. ಆಲ್ಕೆ.
ತಮ್ಮನಪುರ ಬಳಸದ ಬೊಕ್ಕ ತಮ್ಮನ ಪಾಡ್ನೆ ಎಂಕೆಲ ಒನಸು ಮಂತ ಅಂತು ಇಂತು ಇನಿತ ದಿನ ಮಸ್ತ್ ಖುಷಿ ಆಂಡ್.
ಎಂಕಲ ಬತ್ತನ ಬಿನ್ನೆರ್ ಪಿದಡೊಂದುಲ್ಲೆರ್ ಇಲ್ಲ ತುಲೆ ಬೇಗ ಬೇಗ ಇನಿ ಕುಲ್ಲು ಜರಿಗೆ ನಮ್ಮದಾಂಡ್.
ಖುಷಿ ಆಂಡ್ ಗಮ್ಮತ್.
ಓ ಭ್ರಮೆ.
ಮಗಿಲ ಮರ್ಮಲ್ಲ ಪಿದಡ್ನಗ ಅಮ್ಮಗ ಬಸಲೆ ಕೊಡೋದು ನೆನಪಾಂಡ್. ಅಂಚ ಅಕ್ಲು ಪಿದರ್ದ ಬುಕ್ಕ ಅಕ್ಲು ಉಂತೇರ ಪಂಡದು ಬಸಲೆ ದುಂಪದಂಚಿ ಪೋದು ಬಸಲೆ ಕೊಯ್ಯೊಂದಿತ್ತೆರ್ ಎಂಕೆಲ್ನ ಅಮ್ಮ. ಬಿನ್ನೆರ್ ಪೋದಿಕ್ಕ ಒಂಜಿ ಅರ್ಧ ಗಂಟೆ ಜೆತ್ತೆ. ಜೆತ್ತದು ಅಂತ ಪೊರ್ತನಗ ಇನಿ ಐತಾರತ ಮಾರಾಯ, ಇನಿ ಗೊಬ್ಬೊಡು ಪಂಡದು ಮನಸ್ಸು ಎಂಡ ಪಂಡಂಡು. ಲಕ್ಕೊಂದು ಪೋಯಿನಯೇ ಸೀದಾ ಪೆರ್ನೆದ ಶ್ರೀರಾಮಚಂದ್ರ ಪದವಿ ಪೂರ್ವ ವಿದ್ಯಾಲಯದ ಮೈದಾನಗ ಪೋಯೆ. ಜೋರು ಬರ್ಸ ಬತ್ತನ ನಮ್ಮ ಜವನೆರು ಗೊಬ್ಬುನೇನು ಮಾತ್ರ ಬುಡೊಂದಿಜ್ಜಾಂಡ್. ಅಂಚ ಯಾನ್ಲ ಗೊಬ್ಬು ತೂವು ಒಂದು ಕೊಲ್ಲಿಯೆ. ಜೋರು ಬರ್ಸ ಇತ್ತು ನೆಡ್ದದು ಗ್ರೌಂಡ್ ಜಾರೊಂದಿತ್ತಂಡು. ಗ್ರೌಂಡ್ ಅತ್ತವು ತೋಡಾದಿತ್ತಂಡು. ಅಂಚಾದ್ ಯಾನಿನಿ ಗೊಬ್ಬುಜಿ, ರೈನ್ ಕೋಟ್ ಪಾಡೊಂದು ಅಕ್ಲು ಗೊಬ್ಬು ನೆನತುಯ್ಯೆ. ಅಕಲಂಜಿ ವಿಡಿಯೋ ಮನ್ಪುಗ ಪಂಡದು ವಿಡಿಯೋ ಮಂತೆ. ಜವನಿರಂತೂ ಬಾರಿ ಬಿರ್ಸುಡು ಗೊಬ್ಬೊಂದಿತ್ತೇರು.
ಅಚೇತು ಇತ್ತೆ ದಾದ ಅನ್ಪಿ ಇಂಬಿ ಇನ್ನು ಇದು ದಾದ ಮ್ಯಾಚ್?
ಮ್ಯಾಚ್ ಇತ್ತೆ 11 ಟಾರ್ಗೆಟ್ ಕೊಡ್ತೇವೆ ಸರ್. ದಾದಾ ಗೊತ್ತಿಲ್ಲ.
ಎಂಚ ಎಂಚ ಉಂಟು?
ರೆಡ್ ರೆಡ್ ಮ್ಯಾಚ್ ಹೆಂಗ್ ರೆಡ್ ಹಾಕಲ್ ರೆಡ್ ವಿನ್ ಆತ. ಒಂಜಿ ಟೈ ಆಂಡ್.
ಟೈ ಆಂಡ್.
ಬಾರಿ ಒಂಜಿ ಸ್ಫೋಟಕ.
ಅಂದ.
ಒಂಜಿ ಟೈ ಆಂಡ್. ಇತ್ತದ ಮ್ಯಾಚ್ ದಾದಾ ಗೊತ್ತುಜಿ.
ಗೊತ್ತಜಿ.
ಗೊತ್ತುಜಿ. 11 ಮಗ ಟಾರ್ಗೆಟ್ ದೀತೇರು.
ಆಯ್ತದ ಬೊಬ್ಬೆ ಆಡ್ನಲ್ಪ.
ನಾನು ಇತ್ತೇನೆ ವೈಕುಂಠನ ವೈಕುಂಠಿ.
ವೈಕುಂಠೇನಾ? ವಿನ್ ಆವದೈತೆ. ಏರ್ ಮಾರಕ ಏರ ಐನ ಅಕ್ಲ ಟೀಮ್ ಉಂಡು?
ಅಕ್ಲೆ ಟೀಮ್ ಮಾರಕಂದ ಇರ್ಲೆಜ್ಜಿ ಪೂರ ಹಾಕೊನಂತೆ.
ನಿಕ್ಲ ಟೀಮ್ ಮಾರಕ ಏರುಲ್ಲೇರು?
ಇರ್ಲೆಜ್ಜಿ.
ಇಚ್ಚ. ಇಂಬಿ ಇತ್ತೆ ದಾದ ಮನ್ಪೆಂದ್ ಮನ್ಪ ಚೇತೋ ಇಂಬಿ? ದಾದ ಇನ್ನಿತ ದಿನ?
ವೈಡ್ ರನ್ ಬರ್ಪಣ ಖುಷಿ ವಿಷಯ. ಅಕಲು ವೈಡ್ ಮಾಡ್ಬೇಡ ಜಾಸ್ತಿ.
ಆ ಒಂಜಿ ನಿಕ್ಲೆ ಲಾಭ.
ರನ್ ಅಣ್ಣ ವಿನ್ ಆಪೆಂತು.
ಅದು ಚೇತು ನೀನು ಪರ್ಫಾರ್ಮೆನ್ಸ್ ಎಂಚ ಉಂಡು?
ಚೇತನ ಮದಿಮೇನೆ ಅದಕ್ಕೆ ಪೂರಾ ಪೋತು.
Okay okay. ಬೂರಿಯರು.
ಎಸ್, ನೇಸರ ದೇವೆರ್ ಕಂತುನ ಪೊರ್ತು ನನದಾದೆತ್ತಲ್ಲ ಕತ್ತಲಾಂಡ್. ಇನಿತ ದಿನನ ಮುಗಿಪುನಂಚಿನ ಪೊರ್ತು. ಎಸ್, ಎನ್ನ ಈ ಲಾಗನ್ ಮುಗಿತೊಂದುಲ್ಲ. ಮಾತಿರ್ಲ ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪೆರ ಮಾತ್ರ ಮರಪೊಡ್ಚಿ. ನಿಕ್ಲ ಪ್ರೋತ್ಸಾಹ ಈ ಒಂಜಿ ಸುನಿಲ್ ಪೆರ್ನನ ಮಿತ್ತು ಏಪಗ್ಲ ಇಪ್ಪಡೆಂದ ಪನುದು ಮಾತ್ರೆಗ್ಲ ನಮಸ್ಕಾರ.